ದೇಶದ ಅತಿ ದೊಡ್ಡ ಬ್ಯಾಂಕುಗಳಲ್ಲಿ ಒಂದಾಗಿರುವ S B I State Bank of India ತನ್ನ ಎಲ್ಲ ಗ್ರಾಹಕರಿಗೆ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರುವ ಮೂಲಕ ಗ್ರಾಹಕರ ಗಮನ ಸೆಳೆಯುತ್ತಲೇ ಇರುತ್ತದೆ. ಇದೀಗ ಮತ್ತೆ ಎಸ್ಬಿಐ ತನ್ನ ಎಲ್ಲ ಗ್ರಾಹಕರಿಗೆ ನಾಲ್ಕು ಹೊಸ ರೂಲ್ಸ್ಗಳನ್ನ, ಹೊಸ ನಿಯಮಗಳನ್ನ ಜಾರಿ ಮಾಡಿ ಗ್ರಾಹಕರಿಗೆ ಒಂದು ಕಡೆ ಬಿಗ್ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ. ಅಂದ್ರೆ ಇದೊಂದು ಇನ್ನೊಂದು ಕಡೆ ಗುಡ್ ನ್ಯೂಸ್ ಕೂಡ ಇದೆ. ಹಾಗಾದ್ರೆ ಬನ್ನಿ, ಏನೆಲ್ಲ ನಿಯಮಗಳು ಜಾರಿ ಮಾಡಲಾಗಿದೆ ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿ ತಿಂಗಳು ಬ್ಯಾಂಕುಗಳು ಬಡ್ಡಿ ದರಗಳನ್ನ ಬದಲಾಯಿಸ್ತವೆ. ಈಗ ದೇಶದ ಅತಿ ದೊಡ್ಡ ಸರ್ಕಾರಿ bank State Bank of India ಆಘಾತಕಾರಿ ಘೋಷಣೆ ಮಾಡಿದೆ. State Bank of India marginal cost of fund based lending ದರಗಳನ್ನ ಬದಲಾಯಿಸಿದ್ದು, ಅವರು ಈಗ ಹೊಸ ಬಡ್ಡಿ ದರಗಳನ್ನ ಪರಿಚಯಿಸಿದ್ದಾರೆ. ನವೆಂಬರ್ ಹದಿನೈದರಿಂದ ಎಸ್ಬಿಐ ಸಾಲದ ದರ ಈ ರೀತಿ ಇದೆ. ಹದಿನೈದು ದಿನ ಅವಧಿಯ ಸಾಲ ಬಡ್ಡಿಯ ದರ ಶೇಕಡ ಎಂಟು ಪಾಯಿಂಟ್ ಎರಡು ಸೊನ್ನೆಯಷ್ಟು. ಇನ್ನು ಒಂದು ತಿಂಗಳ ಅವಧಿಯ ಸಾಲ ಎರಡು ಪಾಯಿಂಟ್ ಎರಡು ಸೊನ್ನೆ, ಮೂರು ತಿಂಗಳು ಅವಧಿಗೆ ಶೇಕಡ ಎಂಟು ಪಾಯಿಂಟ್ ಐದು ಐದು, ಹಾಗೇನೆ ಆರು ತಿಂಗಳ ಅವಧಿಗೆ ಶೇಕಡ ಎಂಟು ಪಾಯಿಂಟ್ ಒಂಬತ್ತು ಸೊನ್ನೆ, ಇನ್ನು ಒಂದು ವರ್ಷಕ್ಕೆ ಶೇಕಡ ಒಂಬತ್ತರಷ್ಟು, ಎರಡು ವರ್ಷಕ್ಕೆ ಒಂಬತ್ತು ಪಾಯಿಂಟ್ ಸೊನ್ನೆ ಐದರಷ್ಟು, ಮೂರು ವರ್ಷಕ್ಕೆ ಶೇಕಡ ಒಂಬತ್ತು ಪಾಯಿಂಟ್ ಒಂದು ಸೊನ್ನೆ ಬಡ್ಡಿ. ಎಸ್ಬಿಐ ಖಾತೆದಾರರಿಗೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತು ಲಕ್ಷಗಳವರೆಗೆ ಪರಿಹಾರ ವಿಮೆ ಸಿಗಲಿದೆ. ಎಸ್ಬಿಐ ಬ್ಯಾಂಕ್ನಲ್ಲಿ ಖಾತೆ ಇದ್ದ ಬಹುತೇಕ ಗ್ರಾಹಕರಿಗೆ ಎಟಿಎಂ ಕಾರ್ಡ್ ಇದ್ದೇ ಇರುತ್ತೆ. ಎಟಿಎಂ ಮೆಷಿನ್ ಇಂದ ನಗದು ಹಣ ತೆಗೆಯಲು, ಶಾಪಿಂಗ್ ಸೇರಿದಂತೆ ಇಂತಹ ಇತರ ಸಂದರ್ಭಗಳಲ್ಲಿ ಬಳಸ್ತಾರೆ. ಸಾಮಾನ್ಯ ಎಸ್ಬಿಐ ಎಟಿಎಂ ಕಾರ್ಡ್ ಇರುವವರಿಗೆ ಈ ವಿಮೆ ಲಭ್ಯವಾಗಲಿದೆ. ಹೌದು, ಇದು ಎಸ್ಬಿಐ ಬ್ಯಾಂಕ್ ನೀಡುತ್ತಿರುವ ಅಪಘಾತ ವಿಮೆ. ಎಸ್ಬಿಐ ಎಟಿಎಂ ಕಾರ್ಡ್ ಬಳಕೆದಾರರು ಅವರ ಕುಟುಂಬವನ್ನ ಬಿಟ್ಟು ಹೋದ್ರೆ ಇಪ್ಪತ್ತು ಲಕ್ಷಗಳವರೆಗೆ ವಿಮೆ ಪರಿಹಾರ ಸಿಗುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವಂತಹ ಮೋಸದ ಸಂದೇಶಗಳ ಬಗ್ಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಗ್ರಾಹಕರಿಗೆ ಸರ್ಕಾರದ ಎಚ್ಚರಿಕೆ ನೀಡಿದೆ. Press Information Bureau fact check unit ಪ್ರಕಾರ ಈ ಹಗರಣವು ಎಸ್ಬಿಐ ಬ್ಯಾಂಕ್ನಿಂದ ಬಂದಿದೆ ಎಂದು ಹೇಳಲಾದ ಸಂದೇಶ ಒಳಗೊಂಡಿದೆ. ಬ್ಯಾಂಕ್ ಎಂದಿಗೂ ಕೂಡ ಈ ರೀತಿಯ ಎಸ್ಎಂಎಸ್ ಅಥವಾ ವಾಟ್ಸ್ಆಪ್ ಮೂಲಕ ಲಿಂಕ್ಗಳು ಅಥವಾ ಎಪಿಕೆ ಫೈಲ್ಗಳನ್ನ ಕಳುಹಿಸೋದಿಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಸಂಭಾವ್ಯ ಹಗರಣಗಳಿಂದ ನಿಮ್ಮನ್ನ ರಕ್ಷಿಸಿಕೊಳ್ಳಲು ಅಪರಿಚಿತ ಫೈಲ್ಗಳನ್ನ ಡೌನ್ಲೋಡ್ ಮಾಡಬೇಡಿ ಅಥವಾ ಅನುಮಾನಾಸ್ಪದವಿದ್ದಲ್ಲಿ ಕ್ಲಿಕ್ ಮಾಡಬೇಡಿ. ಅಂತಹ ಯಾವುದೇ ಸಂದೇಶಗಳನ್ನ ಯಾವಾಗಲೂ ಅಧಿಕೃತವಾಗಿ ಸ್ವತಃ ಎಸ್ಬಿಐ ಚಾನೆಲ್ಗಳ ಮೂಲಕ ನೇರವಾಗಿ ಪರಿಶೀಲಿಸಿ ಅಂತ ಮನವಿ ಮಾಡಿದೆ. ವಾಟ್ಸಪ್ನಲ್ಲಿ ಅಥವಾ ನಾರ್ಮಲ್ ಮೆಸೇಜ್ ಬಂದರೂ ಕೂಡ ಆ ಲಿಂಕ್ಗಳ ಮೇಲೆ ನೀವು ಕ್ಲಿಕ್ ಮಾಡಬೇಡಿ ಅಂತ ಎಸ್ ಬಿ ಐ ಬ್ಯಾಂಕ್ ಅಧಿಕೃತ ಘೋಷಣೆ ಮಾಡಿದೆ. ನೀವು ಎಸ್ ಬಿ ಐ ಬ್ಯಾಂಕ್ ಖಾತೆಯನ್ನ ಒಂದು ಶಾಖೆಯಿಂದ ಮತ್ತೊಂದು ಶಾಖೆಗೆ ಈಗ ಅತಿ ಸುಲಭವಾಗಿ ಸುಲಭ ಮಾರ್ಗದಲ್ಲಿ ವರ್ಗಾಯಿಸಬಹುದಾಗಿದೆ. ಅದು ಹೇಗಂದ್ರೆ ಯೂನೋ ಆ್ಯಪ್ ಮೂಲಕ ಮತ್ತು ಆನ್ಲೈನ್ ಮೂಲಕವೂ ಕೂಡ ನೀವು ಬ್ಯಾಂಕ್ ಖಾತೆಯನ್ನ ಒಂದು ಶಾಖೆಯಿಂದ ಮತ್ತೊಂದು ಶಾಖೆಗೆ ಅತಿ ಸುಲಭವಾಗಿ ವರ್ಗಾವಣೆ ಮಾಡಬಹುದು. ಸದ್ಯ ಬ್ಯಾಂಕಿಂಗ್ ವಲಯದಲ್ಲಿ ಫಿಕ್ಸೆಡ್ ಡೆಪಾಸಿಟ್ನ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಹೆಚ್ಚಿನ ಅವಧಿಗೆ ಮೊತ್ತವನ್ನ ಇಟ್ಟರೆ ಅದಕ್ಕೆ ತಕ್ಕಂತೆ ಉತ್ತಮ ಲಾಭವನ್ನ ಪಡೆಯೋಕೆ ಫಿಕ್ಸ್ಡ್ ಡೆಪಾಸಿಟ್ ಯೋಜನೆ ಗ್ರಾಹಕರಿಗೆ ಇರುವ ಸಾಂಪ್ರದಾಯಿಕ ಉತ್ತಮ ಆಯ್ಕೆ ಅಂತ ಹೇಳಬಹುದು. ಸದ್ಯ State Bank of India S B I green ರೂಪಾಯಿ ಟರ್ಮ್ ಡೆಪಾಸಿಟ್ ಎಂಬ ವಿಶೇಷ ಎಫ್ ಡಿಯನ್ನು ನಡೆಸ್ತಾ ಇದೆ. ಈ ಎಫ್ ಡಿ ಮೂರು ವಿಶೇಷ ಯೋಜನೆಗಳನ್ನು ಹೊಂದಿದೆ. ಈ ಎಲ್ಲ ಯೋಜನೆಗಳು ಎಸ್ ಬಿ ಐ ತನ್ನ ಎಲ್ಲ ಖಾತೆದಾರರಿಗೆ ಪರಿಚಯ ಮಾಡಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.